BSNL TV ವೀಕ್ಷಕರಿಗೆ ಸ್ವಾಗತ. ಈಗ ನೋಡೋಣ ಈ ಕ್ಷಣದ ಸುದ್ದಿಗಳನ್ನು. ನಾನು ಸಲ್ಮಾ. ಬುದ್ಧಿಮಾಂದ್ಯ ವ್ಯಕ್ತಿಗೆ ಅಪಘಾತ ಮಾಡಿದ ಆರೋಪಿ ವಿರುದ್ಧ ದೂರು ದಾಖಲಿಸಿಕೊಳ್ಳದೆ ಪೋಷಕರನ್ನು ಪೊಲೀಸರು ಅಲೆದಾಡಿಸುತ್ತಿರುವ ಪ್ರಕರಣವೊಂದು ಮಂಡ್ಯದಲ್ಲಿ ನಡೆದಿದೆ. ಮಂಡ್ಯ ಗ್ರಾಮಾಂತರ ಠಾಣೆಯಲ್ಲೇ ಈ ಘಟನೆ ನಡೆದಿದ್ದು, ಕಳೆದ ಮೂರು ದಿನಗಳಿಂದಲೂ ದೂರು ದಾಖಲಿಸಲು ಗಾಯಗೊಂಡಿರೋ ವ್ಯಕ್ತಿಯ ಪೋಷಕರು ಪರದಾಡುತ್ತಿದ್ದಾರೆ. ಮಂಡ್ಯ ತಾಲೂಕು ಆಲಕೆರೆ ಗ್ರಾಮದ ನಿವಾಸಿಯಾಗಿರುವ ವೆಂಕಟಲಕ್ಷ್ಮಿ ಮತ್ತು ಕಾಂತರಾಜು ಎಂಬ ದಂಪತಿಗಳೇ ಆರೋಪಿ ಮಲ್ಲೇಶ್ ಎಂಬಾತ ವಿರುದ್ಧ ದೂರು ದಾಖಲಿಸಲಾಗದೆ ಕಂಗಾಲಾಗಿದ್ದಾರೆ. ವೆಂಕಟಲಕ್ಷ್ಮಿ ಮತ್ತು ಕಾಂತರಾಜು ದಂಪತಿಗಳ ಪುತ್ರನಾಗಿರುವ ಅರೆ ಬುದ್ಧಿಮಾಂದ್ಯ ವ್ಯಕ್ತಿ ದರ್ಶನ್ ರನ್ನು ಅದೇ ಗ್ರಾಮದ ಮಲ್ಲೇಶ್ ಎಂಬಾತ ಕಳೆದ ನಾಲ್ಕು ದಿನಗಳ ಹಿಂದೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತರಂದು ದರ್ಶನ್ ನನ್ನು ಆಟೋದಲ್ಲಿ ಕರೆದೊಯ್ದಿದ್ದು, ಅಂದು ರಾತ್ರಿ ಸುಮಾರು ಎಂಟರ ಸಮಯದಲ್ಲಿ ದರ್ಶನ್ ಮತ್ತು ಮಲ್ಲೇಶ್ ಇದ್ದ ಆಟೋ ಪಲ್ಟಿಯಾಗಿ ಅಪಘಾತವಾಗಿದೆ. ಹನಕೆರೆ ಬಳಿ ನಡು ರಸ್ತೆಯಲ್ಲೇ ಆಟೋ ಪಲ್ಟಿಯಾಗಿ ಅಪಘಾತವಾಗಿದ್ದು, ಚಾಲಕನೂ ಆಗಿದ್ದ ಮಲ್ಲೇಶ್ ಮದ್ಯಪಾನ ಮಾಡಿ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿದ್ದೇ ಈ ಅಪಘಾತಕ್ಕೆ ಕಾರಣವಾಗಿದೆ.
ಆಕ್ಸಿಡೆಂಟ್ ಮಾಡ್ಬಿಟ್ಟವ್ರೆ. ನನ್ನ ಮಗ ಕಾಲು ಕಟ್ಟಾಗ್ಬಿಟ್ಟೈತೆ, ನರನು ಕಟ್ಟಾಗ್ಬಿಟ್ಟೈತೆ. ಅವ್ರು ಎಂಡ ಕುಡ್ಸ್ಬಿಟ್ಟು ಇದ್ ಮಾಡ್ಬಿಟ್ಟಿದಾರೆ. ಅವ್ರು ಟ್ರೀಟ್ಮೆಂಟ್ ತಗೋತಾ ಇಲ್ಲ. ಎಂಡ ಕುಡ್ದವನಲ್ಲ, ಆಪ್ರೇಷನ್ನೇ ಮಾಡ್ತಾ ಇಲ್ಲ.
ಆಪ್ರೇಷನ್ ಮಾಡ್ತಾ ಇಲ್ಲ.
ಅಲ್ಲ, ಎಷ್ಟೋ ಐದ್ ದಿನ ಆಗೈತೆ, ಆಪ್ರೇಷನ್ನೇ ಮಾಡ್ತಾ ಇಲ್ಲ.
ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಂಪ್ಲೇಂಟ್ ತಕತಾ ಇಲ್ಲ.
ಶುಕ್ರವಾರ ನೈಟ್ ಆಗಿರೋದು.
ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಂಪ್ಲೇಂಟ್
ಏನು ನಿಮ್ಮ ಮಗನ ಹೆಸರು?
ದರ್ಶನ್, ದರ್ಶನ್.
ತಕತಾ ಇಲ್ಲ.
ಎಷ್ಟು ವರ್ಷ ಅವನಿಗೆ?
ಇಪ್ಪತ್ತೊಂದು.
ಬುದ್ಧಿಮಾಂದ್ಯ ಮಗು ಸರ್, ಬುದ್ಧಿಮಾಂದ್ಯ.
ಬುದ್ಧಿ ಬಂದ್ಯ,
ಅಂದ್ರೆ ಎಲ್ಲ ಚೆನ್ನಾಗ್ ಮಾತಾಡ್ತಾನೆ, ಕಾಲಕ್ಕೆಲ್ಲ ಚೆನ್ನಾಗೈತೆ. ಒಂದ್ ಸ್ವಲ್ಪ ಇದು
ಬುದ್ಧಿ ಬಂದ.
ಈ ಕಾಲ್ ಮುರಿದೋಗದೆ.
ಗೊತ್ತಾಗಲ್ಲ ಒಂದ್ ಸ್ವಲ್ಪ.
ಎಲ್ಲಿ ಆಕ್ಸಿಡೆಂಟ್ ಮಾಡಿರೋದು?
ಅನ್ಕೆರೆ ಹತ್ರ ಒಣಗಳಿ ಮಠದಿಂದ ಹಿಂದೆಗಡೆ ಇನ್ನೊಂದ್ ಸ್ವಲ್ಪ
ಅದಕ್ಕೇನೆ
ಅಲ್ಲಿಗೆ ಯಾಕೆ ಹೋಗಿದ್ರು ನಿಮ್ಮೂರಿಂದ?
ಅವ್ನ್
ಕರ್ಕೊಂಡೋಗಿದ್ದಾರೆ ಸರ್.
ಊರಿಂದ
ಊರಿಂದ,
ಕರ್ಕೊಂಡೋಗಿರೋದು ಊರಿಂದ.
ಕರ್ಕೊ ಹೋಗವ್ರೆ.
ಆಲ್ಕೆರೆ ಊರಿಂದ ಕರ್ಕೊಂಡೋಗಿದ್ದಾರೆ ಸರ್.
ನಾನ್ ಕೆಲ್ಸಕ್ಕೆ ಹೋಗಿದ್ದೆ, ಕೆಲ್ಸಕ್ಕೆ ಬರೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ನಾ ಫೋನ್ ಮಾಡಿ ಕೇಳಿದೀನಿ ನಮ್ಮ ಮಗ ಇದಾನ ಅಂತ, ಇಲ್ಲ ಅಂತ ಹೇಳ್ಬಿಟ್ಟವ್ನೆ ಕಸ ಗುಡ್ಸಕ್ಕೆ.
ಸಗಣಿಗೋರಕ್ಕೆ ಕಸ ಗುಡ್ಸಕ್ಕೆ ಇಟ್ಕೊಂಡಿದ್ರಂತೆ ಅವನ್ನ.
ಸಮಾಧಾನ ಮಾಡ್ಕೊಂಡು ಹೇಳ್ಬೇಕು, ಸಮಾಧಾನ
ಯಾರು?
ಹಾ, ಇವ್ರೆ ಆಟೋದಲ್ಲಿ ಬಿಡ್ಸಿರೋರೆ.
ಮಾಡ್ಕೊಂಡು, ಸಮಾಧಾನ ಮಾಡ್ಕೊಂಡು
ಅವ್ರ ಹೆಸರೇನು? ಅವ್ರು ಎಲ್ಲಿಯವರು?
ಹಾ,
ಹೇಳು.
ಅವ್ರ ಹೆಸ್ರೇನು?
ನಮ್ಮೂರವ್ರೆ.
ಅವ್ರ ಹೆಸ್ರು ಹೇಳವ.
ಅವ್ರ ಹೆಸರು
ಇರ್
ಮಲ್ಲೇಶನ್ ಮಲ್ ಮಲ್ಲೇಶನೇ ಅವನು.
ಮಲೆ, ಅವ್ರ ಹೆಸರು
ಮಲ್ಲೇಶ.
ಮಲೇಷ್ಯಾ.
ಇನ್ನೊಬ್ರ ಹೆಸ್ರು
ಒಬ್ರೇ ಮಲ್ಲೇಶನೇ
ಮಲ್ಲೇಶನೇ
ಮಲ್ಲೇಶ.
ಕರ್ಕೋಗಿರೋದ್
ಮಲ್ಲೇಶನೇ ಆಕ್ಸಿಡೆಂಟ್ ಮಾಡಿರೋನು.
ಅವನ ಹೆಸರು ಮಲ್ಲೇಶ.
ಆಟೋಲಿ
ಅವ್ರ ಅಣ್ದಿರಲ್ಲ ಯಾಕೆ?
ಹ್ಮ್.
ಯಾವತ್ತು ಕರ್ಕೋಗಿರೋದು?
ಶುಕ್ರವಾರ
ಶುಕ್ರವಾರ ರಾತ್ರಿ.
ರಾತ್ರಿ
ಸಾಯಂಕಾಲ.
ಎಷ್ಟು ದಿನ ಆಯಿತು?
ಹಾ, ಇವತ್ತಿಗೆ ಐದು ದಿನ ಆಯ್ತು.
ಐದ್ ದಿನ.
ಐದನ ನಾಲ್ಕು ದಿನ ಶುಕ್ರವಾರ.
ಶುಕ್ರವಾರ ಶುಕ್ರವಾರ ನೈಟು.
ಶುಕ್ರವಾರನೇ.
ಇವತ್ತು ಎಷ್ಟು ದಿನ? ಇವತ್ತು ಯಾವ ಮಂಗಳವಾರನ?
ಆ
ನಾಲ್ಕು ದಿನ ಏನೋ.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ತಗೋತಾ ಇಲ್ಲ.
ತಗೋತಾ ಇಲ್ಲ.
ಬೈಕು ಅಂತ ಹಾಕಿ ಅಂತ ಹೇಳಿ.
ಹೇಳು.
ಈ ಘಟನೆಯಲ್ಲಿ ದರ್ಶನ್ ತೀವ್ರವಾಗಿ ಗಾಯಗೊಂಡಿದ್ದು, ಬಲಗಾಲು ಮುರಿದಿದ್ದು, ಸಣ್ಣಪುಟ್ಟ ಗಾಯಗೊಂಡು ಚಾಲಕ ಮಲ್ಲೇಶ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಸಂಜಯ್ ಗಾಂಧಿ ಆಸ್ಪತ್ರೆಗೆ ದರ್ಶನ್‌ರನ್ನು ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ.
ರಾತ್ರಿ ಹನ್ನೆರಡು ಗಂಟೆ ಗಂಟ ಸ್ಟೇಷನಲ್ಲಿ ಕೂತ್ಬಿಟ್ಟು ಕಂಪ್ಲೇಂಟ್ ತಗೊಂಡೆ ಬರ್ತಾ ಇದ್ದಾರೆ ಸರ್. ಮೂರು ದಿನದಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂರಿಸ್ತಾರೆ, ನಾಳೆ ಬರೋಗಿ ಅಂತ ಕಳಿಸ್ತಾರೆ.
ಸುದ್ದಿ ತಿಳಿದ ದರ್ಶನ್ ಪೋಷಕರು ತಮ್ಮ ಮಗನನ್ನು ಕರೆದೊಯ್ದು ಅಪಘಾತ ಮಾಡಿರುವ ಆರೋಪಿ ಮಲ್ಲೇಶ್ ವಿರುದ್ಧ ದೂರು ನೀಡಲು ಮುಂದಾಗಿದ್ದು, ಸೆಪ್ಟೆಂಬರ್ ಇಪ್ಪತ್ತರಂದು ದೂರು ನೀಡಿದ್ದರು. ಆದರೆ ದೂರು ದಾಖಲಿಸಿಕೊಳ್ಳದ ಮಂಡ್ಯ ಗ್ರಾಮಾಂತರ ಠಾಣಾ ಪೊಲೀಸರು ಸತಾಯಿಸುತ್ತಿದ್ದಾರೆ ಎನ್ನಲಾಗಿದೆ. ಆಟೋದಲ್ಲಿ ಅಪಘಾತವಾಗಿದ್ದರೂ ಬೈಕ್ ಅಪಘಾತವಾಗಿದೆ ಎಂದು ದೂರು ನೀಡುವಂತೆ ಪೊಲೀಸರು ಒತ್ತಡ ಹಾಕುತ್ತಿದ್ದಾರೆ. ಇದರೊಂದಿಗೆ ಸುಳ್ಳು ಎಫ್ಐಆರ್ ಮಾಡಲು ಮುಂದಾಗಿದ್ದಾರೆ. ಆರೋಪಿಯೊಂದಿಗೆ ಶಾಮೀಲಾಗಿರುವ ಪೊಲೀಸರು ಈ ರೀತಿ ಮಾಡುತ್ತಿದ್ದಾರೆ ಎಂದು ಗಾಯಾಳು ದರ್ಶನ್ ತಾಯಿ ವೆಂಕಟಲಕ್ಷ್ಮಿ ಮತ್ತು ಪೋಷಕರು ಆರೋಪಿಸಿದ್ದಾರೆ. ಇನ್ನು ಗ್ರಾಮಾಂತರ ಠಾಣಾ ಪೊಲೀಸರ ನಡತೆಯಿಂದ ಬೇಸತ್ತ ದರ್ಶನ್ ತಾಯಿ ವೆಂಕಟಲಕ್ಷ್ಮಿ ಮತ್ತು ಪೋಷಕರು ನ್ಯಾಯಕ್ಕಾಗಿ ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ದೂರು ನೀಡಲು ಮುಂದಾಗಿದ್ದಾರೆ. ನಡುವೆ ಪೊಲೀಸ್ ವರಿಷ್ಠಾಧಿಕಾರಿಯವರು ಸಿಗದೇ
ಹಾಂ, ಹೇಳಪ್ಪ ಈಗ.
ಅವನು ತೋಟಕ್ಕೆ ಬಂದ ಅಕ್ಕ.
ಇದ್ದ ಕಾರಣ ಪೊಲೀಸ್ ವರಿಷ್ಠಾಧಿಕಾರಿಯವರ
ಹಾಂ.
ತೋಟಕ್ಕೆ ಬಂದೇಟ್ಗೆ ಬಾ ಇಲ್ಲಿ ಇಬ್ಬರು ಹೋಗೋದು ಬರುಮ ಅನ್ಕೆರೆಗೆ,
ಕಚೇರಿ ಎದುರು ಪೋಷಕರು ಗೋಳಾಟ ನಡೆಸುತ್ತಿದ್ದ ದೃಶ್ಯ ಕಂಡುಬಂತು.
ಹ್ಞೂ.
ಅನ್ಕೆರೆಗೆ ಹೋಗಿ ಬರುಮ, ಈ ಊಟ ಕೊಡಿಸ್ತೀನಿ ನಿನಗೆ, ಮನೆಗೆ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಕರ್ಕೊ ಹೋದ.
ಹ್ಞೂ. ಹ್ಞೂ.
ನಾನು ಆಯ್ತು ಕಣಪ್ಪ ಅಂತ ಅಂದ್ಕೊಂಡು ಇಬ್ಬರು ತಿರ್ಗಾಡ್ಕೊ ಬರುಮ ಅಂತ ಅಂದ್ಬಿಟ್ಟು ಇಬ್ಬರು ಹೋದೋ.
ಹ್ಞೂ. ಹ್ಞೂ.
ಅನ್ಕೆರೆ ಆರು ಜನಕ್ಕೆ ಬಂದ್ವು.
ಹ್ಞೂ.
ಆಮೇಲೆ ಮುಂಚೆಗೆ ಕಳಿಸ್ಬಿಟ್ಟ ಐದು ಸುತ್ತಕ್ಕೆ
ಹ್ಞೂ.
ಮುಂದಕ್ಕೆ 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 ಕಳಿಸ್ಬಿಟ್ಟು.
ಮುಂದಕ್ಕೆ
ಅವನ್ ಮಾತ್ರ ಮಾತಾಡಬೇಕು, ಹೇಳಪ್ಪ.
ಹ್ಮ್.
ನಮ್ಮದು ಕೊಟ್ಟೋದ. ಆಮೇಲೆ ಅವನು ಹಿಂಚೆರೆ ಆಟೋ ತಗೊಂಡು ಲಾಸ್ಟ್ ಬಂದ ಅಕ್ಕ.
ಹಾಂ.
ಬಂದು ಇಬ್ಬರು ಅಲ್ಲಿ ಮರ್ತ ಹೊತ್ತು ಕರ್ಕೊ ಹೋದ.
ಹಾಂ.
ಹೋದ ಅನ್ಕೆರೆ ಕರ್ಕೊ ಬಂದ.
ಹ್ಞೂ.
ಕರ್ಕೊಬಂದ್ಬಿಟ್ಟು ನಾವು ಹಾಲು ಬಡಿಬೇಕು ಸುಮ್ಮನೆ ಏನೋ ತಂದೆ ತಿಂಡಿ ಕೊಂಡೆ ಕುರ್ಕುರೆ ಅವು ಇವು ತಗೊ ತಿಂದ್ಬಿಟ್ಟು ಕಬಾಬ್ ತಿಂದ್ಬಿಟ್ಟೆ.
ಹ್ಞೂ. ಹಾಂ.
ಮೊದಲೇ ಅವರು ನನಗೆ ಕೇಳಿ ಆಗೋದಿಲ್ಲ.
ಹ್ಞೂ. ಹಾಂ.
ಕಬಾಬ್ ತಿಂದ್ಬಿಟ್ನಲ್ಲ, ಅದು ಏನು ಮಾಡ್ಬಿಟ್ಟದ, ಈ ಆಟೋ ಎತ್ತಾಕ್ಬಿಡ್ತು.
ಹಾಂ. ಕಬಾಬ್ ಆ ಅಣ್ಣನೇ ಕೊಡ್ಸುದ್ರಾ? ಮಲ್ಲೇಶ ಅಣ್ಣನೇ ಕೊಡ್ಸುದ್ರಾ?
ಹಾಂ, ನಾನೇ ಕೇಳಿದ್ರು ಕಬಾಬ್ ಕೊಡ್ಸು ಅಂತ.
ಕೊಡ್ಸು ಅಂತ ಕೇಳ್ದ? ಹಾಂ.
ಅವರು ಬೈತಾಯಿದ್ರು, ಬೇಡ ತಿನ್ಬಿಡ್ದ ಕಣಪ್ಪ, ನಮ್ಮ ನಮ್ಮ ಕೇರಿಗೆ ಆಗೋದಿಲ್ಲ ಅಂತ.
ಹಾಂ.
ಏನೂ ಆಗೋದಿಲ್ಲ ಕೊಡಿಸು ಅಂತ ಅಂದ್ಬಿಟ್ಟು ತಿಂದ್ಬಿಟ್ನಾ.
ಹಾಂ.
ತಿಂದೇಟಿಗೆ ತಿಂದ್ಬಿಟ್ಟು
ಎಣ್ಣೆ ಎಣ್ಣೆ ಕುಡೀತಾ? ಕುಡಿದು ಅದು ಕುಡಿದ್ರ? ಇಬ್ರು ಕುಡಿದ್ರಾ?
ಅವ ಅವ್ನು ಬಿಯರ್ ಕುಡ್ದ, ನನಗೆ ಇದು ಕೊಡಿಸ್ದ.
ಏನ?
ಐದು ವರ್ಷ ಐದು ವರ್ಷ ಕೊಡಿಸ್ದ.
ಏನ? ಐವರ್ಸ್ ಕೊಡಿಸ್ದ ನಿನಗೆ, ಅವ್ನು ಬಿಯರ್ ಕುಡ್ದ. ಹಾಂ.
ಅವನು
ಕುಡ್ದ್ಬಿಟ್ಟು ಕಬಾಬ್ ತಿಂದ್ಬಿಟ್ಟು ಅನ್ಕೆರೆಲಿ ಅವೆಲ್ಲ ತಿನ್ನೋಕ್ ಹೋಗಿದ್ರ ಆಲ್ಕೆರೆಯಿಂದ ಅನ್ಕೆರೆಗೆ?
ಸುಮ್ಮನೆ ಹೋಗ ಹಂಗೆ ಸುಮ್ಮನೆ ಅವನೇನೋ ನಡ್ತಿದ್ದಿ ಜಗಳ ಆಡಿದ್ನಲ್ಲ ಅಂದ್ಬಿಟ್ಟು ಅದೇ ಎಲ್ಲ ಆಯಿತು, ಹೋಯ್ತಾ ಇನ್ನೇ ಊರಿಗೆ ಅದೇ ಕಲ್ಸಿಗೆ ಹಾಕ್ಬಿಡ್ತು.
ಹಾಂ ಹಾಂ. ಹಾಂ.
ಕಳಿಸಿದ ಟೇಟಿಗೆ ಏನು ಮಾಡ್ಬಿಡ್ತು,
ಅನ್ಕೆರೆಯಿಂದ ಆಲ್ಕೆರೆಗೆ ಊರ್ಗ್ ಹೋಯ್ತಿದ್ದಾಗ. ಹಾ
ಊರಿಗೆ ಹೋಯ್ತಾ ಇದ್ದಾಗೆ ಅದು ಯಾವುದೋ ಒಂದು ಕಲ್ಲು ಸಿಕ್ಬಿಡ್ತು, ದಪ್ಪ ಕಲ್ಲು.
ಹಾ ಹಾ
ಅದು ಮ್ಯಾಲೆ ಹಿಂಗೆ ಎಗ್ರಕ್ಕೆ ಹೋಯ್ತಲ್ಲ, ಫಾಸ್ಟಾಗಿ ಓಡಿಸ್ಬಿಟ್ಟ, ಮುರ್ಸ್ಕೊಬಿಡ್ತು ಗಾಡಿ.
ಹಾ ಹ್ಮ್ ಹ್ಮ್ ಆಟೋ.
ಆಟೋ ಮುರ್ಸ್ಕೊಬಿಡ್ತು.
ಹ್ಮ್
ಮುರ್ಸ್ಕೊಂಡೇಟಿಗೆ ಏನಾಗೋಯ್ತು, ಅದು ಸೀಟ್ ಇತ್ತು ನೋಡು, ಹಿಂಗೆಲ್ಲ ಸೀಟು,
ಹ್ಮ್ ಅಡ್ಡಕ್ಕೆ ಹಾಕಿರ್ತಾರಲ್ಲ ಸೀಟು. ಹ್ಮ್
ಹಿಂಗೆ ಅದೆಲ್ಲ ಸೀಟು
ಹ್ಮ್ ಹ್ಮ್ ಹ್ಞೂ ಕಣ.
ಮಧ್ಯದಲ್ಲಿ
ಹ್ಮ್
ಓಡಿಸುತ್ತಾ ಈ ಕಡೆಗೆ
ಹ್ಞೂ ಕಣ, ಹೇಳು, ಗೊತ್ತು ಕಣ.
ಅದೇನು ಮಾಡ್ಬಿಡ್ತು, ಕಾಲ ಮೇಲೆ ಬಿದ್ದೋಯ್ತು.
ಹಾ
ಕಾಲ ಮೇಲೆ ಬಿದ್ದೇಟಿಗೆ ಒಂಥರ ಜೀವನ ಹೋದಂಗೆ ಆಗೋಯ್ತು. ಅರ್ಧ ಗಂಟೆ ಜಾನಿ ಇರಲಿಲ್ಲ. ಆಮೇಲೆ ಅವನ ಕರ್ಕೊಬಂದು ಹಾಸ್ಪಿಟ್ಲಿಗೆ.
ಹಾ ಎಷ್ಟೊತ್ತಲ್ಲಿ ರಾತ್ರಿ ಸುಮಾರು ಎಷ್ಟೊತ್ತಾಗಿತ್ತಾಗ?
ಅವನೇ ಎತ್ತಿದ್ನೇನೋ.
ಎಷ್ಟೊತ್ತಿಗೆ ನಾವು ಇಲ್ಲಿಂದ ಹೋದ್ರೆ ಒಂದು ಹತ್ತು ಹತ್ತುವರೆಲೇನೋ ಇನ್ನು, ಹಾಂ, ಏಳು ಏಳುವರೆ ಆರು ಮುಕ್ಕಾಲು ಆಗಿ ಎಂಟು ಗಂಟೆ ಆಗಿತ್ತು ನಾವು ಬಂದಾಗಿತ್ತು ಅಲ್ಲಿಂದ.
ಹತ್ತುವರೆ. ಹಾ ಹಾ ಅದೇ ಎಂಟು ಎಂಟೂವರೆ ಹತ್ತತ್ರನು.
ಇಂತಕ್ ಬರುವಾಗ ಎಂಟು ಗಂಟೆ.
ಹ್ಮ್
ನಾವು ಏಟಾಗಿರೋದು ಅನ್ನಿಸ್ತದೆ, ಹಂಗಾರೆ ಒಂಬತ್ತು ಗಂಟೆನೇ ಆಗದೆ ಏಟಾಗಿರೋದು.
ಹ್ಮ್ ಹ್ಮ್
ನಾವು ಇನ್ನೇ ಹೊರ್ಟ್ತಾ ಇದ್ದ ಊರಿಗೆ, ಆಗ ಏಟಾಗಿರೋದು ಅದು.
ಹ್ಮ್ ಆಮೇಲೆ ಲೇಟ್ ಆದ್ಮೇಲೆ ಜನಗಳು ನೋಡಿ.
ಹಾಂ, ಜ ಏಟಾಗೋಯ್ತದ ರಪ್ಪನ್ ಬಿದ್ದೋದ್ನಲ್ಲ, ಅದು ಬಂದು ಸೀಟ್ ಬಂದು ಇದ್ರ ಮೇಲೆ ಬಿದ್ದೋಯ್ತು ಕಾಲ ಮೇಲೆ.
ಹ್ಮ್ ಹ್ಮ್ ಹ್ಮ್
ಏ ಕಾಲು ಒಳ ಅಡಿಕೆ ಸಿಗಾಕೊಂಬಿಟ್ಟದೆ, ತಡ್ಕೊಕೈತೆ ಇಲ್ಲ, ಏನು ಮಾಡೋದು ಅಂತ ರೋಡಲ್ಲಿ ಬಿದ್ದೋದೆ ಡಬಾರನ್ನೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಯಾರೋ ಅಣ್ಣವ್ರು ಓಡಿ ಬಂದ್ಬಿಟ್ಟು ಅದೇ ಗಾಡಿ ನಿಲ್ಲಿಸು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈದಾಕ್ಬಿಟ್ರು ಅಣ್ಣಂಗೆ.
ಅವನ್ ಬಿದ್ದಿರ್ಲಿಲ್ಲ, ನೀನ್ ಮಾತ್ರ ಬಿದ್ದಿದ್ದೆ.
ಅವನು ಬಿದ್ದಿದ್ದ, ಅವನಿಗೂ ಸುಮಾರಾಗೆ ಕೈ ಕಾಲು ಕಾಲು ಕೈ ಸುಮಾರಾಗಿ ಏಟಾಗೈತೆ ಅಷ್ಟೇ.
ಸಣ್ಣ ಕೇಟಾಗತ್ತೆ. ಹ್ಮ್.
ಹ್ಮ್ ಆಮೇಲೆ ಅವನ್ ಎತ್ಲಿಲ್ಲ ನಿನ್ನ.
ಅವನು ಎತ್ಕೋಗಿ ಕುಣಿಸ್ದ ಆಟದೊಳಗೆ.
ಪುನಃ. ಹ್ಮ್
ಆಟೋ ಒಳಗೆ ಕುಣಿಸ್ಬಿಟ್ಟು, ಬೇಡ ಬಿಡಿ ನಾನು ಕರ್ಕೊಂಡು ಹೋಗ್ತೀನಿ, ಬೇಡ ಬಿಡಿ ನಾನು ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಯ್ತೀನಿ ಅಂತ ಹಂಗೆ.
ಹ್ಮ್
ಏ ಯಾಕೋ ನಿಲ್ಸೋತಿ ಮುಚ್ಕೊಂಡು ಹಂಗೆ ಹಿಂಗೆ ಅಂತ ಇವರೆಲ್ಲ ಸೇರ್ಕೊಂಡು ಎಲ್ಲ ಬೈದಾಕ್ಬಿಟ್ರು. ಆಮೇಲೆ ಆಂಬುಲೆನ್ಸ್ ಫೋನ್ ಮಾಡಿ ಇಲ್ಲಿ ಕರ್ಕೊಂಬಂದಂಗೆ ಮಾಡಿದ್ರು ಅಲ್ಲಿಗೆ ಮಂಡ್ಯಕ್ಕೆ.
ಹ್ಮ್ ಮಂಡಿದ ಹಾಸ್ಪೆಟ್ಲಿಗೆ ಹೋಗಿದ್ರಾ? ಹ್ಮ್
ಅಲ್ಲಿ ಹೋಗಿ ಅಲ್ಲಿಂದ ಇಲ್ಲಿ ಬಂದರು.
ಇಲ್ಗ್ ಬಂದ್ರು. ಮಮ್ಮಿ ಯಾವಾಗ ಬತ್ತಲ್ಗೆ ಮಂಡಿದ ಹಾಸ್ಪೆಟ್ಲಿಗೆ? ನೀನ್ ಹೋಗೋಸಿ ಹೊತ್ತು ಆದ್ಮೇಲೆ ಬತ್ತಾ?
ಒಂದು ಎಷ್ಟು ಒಂದು ಇಪ್ಪತ್ತು ನಿಮಿಷ ಆಗಿತ್ತೇನೋ ಬಂದಾಗ ಮಮ್ಮಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಂದಮೇಲೆ ಅಳ್ತಾ ಕೂತಿದ್ಲು ಮಮ್ಮಿ.
ಇಂತಹ ಪ್ರಕರಣಗಳು ಇಂದು ನಿನ್ನೆಯದಲ್ಲ.
ಹ್ಮ್ ಸರಿ ಸರಿ ಕಣಪ್ಪ.
ಈ ಹಿಂದೆ ಕೂಡ ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮದ ಕಿರಣ್ ಕುಮಾರ್ ಎಂಬುವನು ಪ್ಯಾಸೆಂಜರ್ ಆಟೋವೊಂದನ್ನು ಅಪಘಾತ ಮಾಡಿದ್ದು, ಅದೇ ಗ್ರಾಮದ ಮಹಮ್ಮದ್ ಅತೀಕ್ ರವರ ಪ್ಯಾಸೆಂಜರ್ ಆಟೋವನ್ನು ನೀಡುವಂತೆ ಆರೋಪಿ ಹಾಗೂ ಪೊಲೀಸರು ಶಾಮೀಲಾಗಿ ಒತ್ತಾಯಿಸಿ ಸುಳ್ಳು ಎಫ್ಐಆರ್ ದಾಖಲಾಗಿದ್ದು ಕೂಡ ಕಂಡುಬಂದಿತ್ತು. ಸಂಬಂಧ ಸುಳ್ಳು ಎಫ್ಐಆರ್ಗಳು ಇತ್ತೀಚೆಗೆ ಹೆಚ್ಚಾಗಿ ದಾಖಲಾಗುತ್ತಿದ್ದು, ಇನ್ನು ಮುಂದಾದರೂ ಈ ಸಂಬಂಧ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ವಹಿಸುವರೇ ಕಾದು ನೋಡಬೇಕಿದೆ.